ಹೊನ್ನಾಳಿ ಪಟ್ಟಣದ ಜಾನುವಾರು ಸಂತೆಯ ಅವ್ಯವಸ್ಥೆ. ಕೆಸರ ಕೋಡಿಯಲ್ಲಿ ನಡೆದ ಬುಧವಾರದ ಸಂತೆ. ಮಳೆ ಬಂತೆಂದರೆ ಸಾಕು ವ್ಯಾಪಾರಸ್ಥರಿಗೆ ಕಂಟಕ. ಪ್ರತಿ ಬುಧವಾರ ಸುಂಕ ವಸೂಲಿ ಮಾಡಿದರೂ ವ್ಯವಸ್ಥೆ ದೃಷ್ಟಿಯಲ್ಲಿ ಮರೀಚಿಕೆಯಾಗಿ ಉಳಿದ ದನದ ಸಂತೆ. ಹೌದು ವೀಕ್ಷಕರೇ, ಹೊನ್ನಾಳಿ ನಗರದ ಜಾನುವಾರುಗಳ ಸಂತೆ ಮಳೆ ಬಂತೆಂದರೆ ಸಾಕು ಕೆಸರ ಕೊಚ್ಚೆಯಾಗಿ ಮಾರ್ಪಡುತ್ತದೆ. ಪಟ್ಟಣದ ಬಾಲರಾಜ್ ಘಾಟ್ನಲ್ಲಿ ಇರುವ ದನದ ಸಂತೆಯಲ್ಲಿ ಪ್ರತಿ ವರ್ಷದ ಮಳೆಗಾಲದಲ್ಲಿ ಇದೇ ಪರಿಸ್ಥಿತಿ. ರೈತರಿಗೆ, ವ್ಯಾಪಾರಸ್ಥರಿಗೆ ವಾಹನ ಸಾಗಾಟಕ್ಕೆ, ವಾಹನ ನಿಲ್ದಾಣಕ್ಕೆ ಪ್ರತಿ ಬುಧವಾರ ಇಲ್ಲಿಲ್ಲದ ಹರಸಾಹಸವನ್ನು ಮಾಡಬೇಕಾಗುತ್ತದೆ. ಮುಖ್ಯವಾಗಿ ಪುರಸಭೆ ಟೆಂಡರ್ದಾರರು ಪ್ರತಿ ವಾರ ವ್ಯಾಪಾರಸ್ಥರಲ್ಲಿ, ರೈತರಲ್ಲಿ ಸುಂಕ ವಸೂಲಿ ಮಾಡುತ್ತಾರೆ. ಆದರೆ ಅಲ್ಲಿಗೆ ಬಂದ ವ್ಯಾಪಾರಸ್ಥರಿಗೆ, ಜಾನುವಾರುಗಳಿಗೆ ಅನುಕೂಲವಾಗುವ ಯಾವುದೇ ಸೌಲಭ್ಯವಿಲ್ಲ. ಮುಖ್ಯವಾಗಿ ಕರುಗಳನ್ನು, ದನಗಳನ್ನು ವಾಹನದಿಂದ ಇಳಿಸಲು ಸಹಾಯವಾಗುವ ಕಟ್ಟೆಗಳಿಲ್ಲ. ವ್ಯಾಪಾರಸ್ಥರಿಗೆ ಶೌಚಾಲಯವಿಲ್ಲ. ಮಳೆ ಬಂತೆಂದರೆ ನಿಲುಗಡೆಗೆ ಶೆಡ್ಗಳಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಸಂಬಂಧಪಟ್ಟ ಪುರಸಭೆ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿಲ್ಲ. ಈ ದೃಶ್ಯವನ್ನು ಈ ಅವ್ಯವಸ್ಥೆ ನೋಡಲಾಗದೆ ಸಾರ್ವಜನಿಕರೇ ಧ್ರುವ ಟಿವಿಗೆ ಕಳಿಸಿಕೊಟ್ಟಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯಾದ ಪುರಸಭೆ ಮುಖ್ಯಾಧಿಕಾರಿ, ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಇತ್ತ ಕಡೆ ಗಮನ ಹರಿಸಿ ಜಾನುವಾರುಗಳ ವ್ಯಾಪಾರಸ್ಥರಿಗೆ ಮೂಲಭೂತ ಸೌಕರ್ಯ ಒದಗಿಸಿಕೊಡಲಿ ಎಂಬುದೇ ನಗರದ ಸಾರ್ವಜನಿಕರ ಹಾಗೂ ಧ್ರುವ ಟಿವಿಯ ಆಶಯವಾಗಿದೆ.
ಬಾಬಾ.